ಒಂದು ಕಾಲದಲ್ಲಿ ಬಳ್ಳಾರಿಯ ಭೂಭಾಗದಲ್ಲಿ ರೆಡ್ಡಿ ಸಾಹೇಬರು ಎಂಬ ಗಣಿ ದೊರೆ ರಾಜನಂತೆ ಬದುಕುತ್ತಿದ್ದರು. ಅವರ ಬಳಿ ದುಡ್ಡು, ಶಕ್ತಿ, ರಾಜಕೀಯ, ಓಡಾಡಲು ಹೆಲಿಕಾಪ್ಟರ್ ಎಲ್ಲವೂ ಇತ್ತು. ಆದರೆ ಅವರು ಮಾಡಿದ ಒಂದು ದೊಡ್ಡ ತಪ್ಪು ತನ್ನ ಹೆತ್ತ ತಾಯಿಯ ಹತ್ಯೆ ಮಾಡಿದ್ದು ಮತ್ತು ದೇವಾಲಯವೊಂದನ್ನು ಧ್ವಂಸ ಮಾಡಿದ್ದು. ಮೊದಲಿಗೆ ದೇವಾಲಯದ ಪ್ರಕರಣವನ್ನು ನೋಡೋಣ. ಅವರು ದೇವಸ್ಥಾನವನ್ನು ಧ್ವಂಸಗೊಳಿಸುವ ಮೊದಲು ದೇವಿಯ ಶಕ್ತಿಯನ್ನು ಬೇರೆ ಪ್ರತಿಮೆಗೆ ಸ್ಥಳಾಂತರಿಸಲು ಹದಿನೆಂಟು ಮಂದಿ ತಂತ್ರಿಗಳು ಮತ್ತು ಮಾಂತ್ರಿಕರು ವಿವಿಧ ಪೂಜೆಗಳನ್ನು ನಡೆಸಿದರು. ಆದರೆ ಈ ಕ್ರಮಗಳು ದೇವಿಯ ಕೋಪವನ್ನು ತಡೆಯಲು ಸಾಧ್ಯವಾಗಲಿಲ್ಲ ಎಂಬ ನಂಬಿಕೆ ಜನರಲ್ಲಿ ಇದೆ. ಆದರೆ ಅಲ್ಲಿ ವಾಸ್ತವವಾಗಿ ನಡೆದಿದ್ದು ದೇವಾಲಯಗಳ ನಾಶ ಮತ್ತು ಹೆತ್ತ ತಾಯಿಯ ಬಲಿ. ದೇವಾಲಯ ನಾಶದ ಬಗ್ಗೆ ಎಲ್ಲರಿಗೂ ತಿಳಿದಿರುತ್ತದೆ, ಆದರೆ ಅವರ ತಾಯಿಯ ಬಲಿ ವಿಚಾರ ನಿಮಗೆ ತಿಳಿದರೆ ನಿಮ್ಮ ರಕ್ತವು ಕುದಿಯುತ್ತದೆ ಮತ್ತು ರೆಡ್ಡಿ ಸಾಹೇಬರಿಗೆ ನೀವು ಕುಳಿತಲ್ಲೇ ಶಾಪ ಹಾಕುತ್ತೀರಾ. ಮೊದಲನೇ ದೇವಾಲಯ. ರೆಡ್ಡಿ ಸಾಹೇಬರು ಎರಡು ಸಾವಿರದ ಆರರಲ್ಲಿ ಬಳ್ಳಾರಿ ಜಿಲ್ಲೆಯ ಗಣಿ ಪ್ರದೇಶದಲ್ಲಿ ಲೋಹದ ಅದಿರನ್ನು ತೆಗೆಯಲು ಆ ಸ್ಥಳದಲ್ಲಿದ್ದ ಸುಗ್ಗಲಮ್ಮ ದೇವಿಯ ದೇವಸ್ಥಾನವನ್ನು ಧ್ವಂಸಗೊಳಿಸಿದರು. ಈ ದೇವಾಲಯವು ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಗಡಿಭಾಗದಲ್ಲಿ ಒಎಂಸಿ ಒಂದು ಎಂಬ ಗಣಿ ಕಂಪನಿ ಲೀಸ್ ಪ್ರದೇಶದಲ್ಲಿ ಇದ್ದು, ರೆಡ್ಡಿ ಮತ್ತು ಅವರ ಸಹೋದರರು ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಆರರಂದು ಈ ದೇವಸ್ಥಾನವನ್ನು ಸ್ಫೋಟಿಸಿ ನಾಶಪಡಿಸಿದ್ದರು. ದೇವಸ್ಥಾನವನ್ನು ಹೊಡೆದು ಹಾಕಿದರು. ದೇವರ ಛಾವಣಿ ನೆಲಕ್ಕುರುಳಿತು. ಅವತ್ತು ಅಲ್ಲಿ ಯಾರೋ ಹಿರಿಯ ಅರ್ಚಕರು ಹೇಳಿದ್ರಂತೆ, ಈ ಕರ್ಮಕ್ಕೆ ದೇವರು ರೆಡ್ಡಿಯನ್ನು ಕ್ಷಮಿಸುವುದಿಲ್ಲ, ಅವನ ಜೀವನವು ಇದೇ ರೀತಿಯಾಗುತ್ತದೆ ಎಂದು. ಈ ಘಟನೆ ನಂತರ ರೆಡ್ಡಿ ಅವರು ಅನೇಕ ಕಾನೂನು ಪ್ರಕರಣಗಳನ್ನು ಎದುರಿಸಿದರು ಮತ್ತು ಬಂಧನಕ್ಕೊಳಗಾದರು. ಜನರು ಈ ಎಲ್ಲಾ ಘಟನೆಗಳನ್ನು ಸುಗ್ಗಲಮ್ಮ ದೇವಿಯ ಶಾಪದ ಫಲವಾಗಿ ಪರಿಗಣಿಸುತ್ತಿದ್ದಾರೆ. ಆ ಶಾಪದ ಪ್ರಭಾವ ಆಗಲೇ ಕಾಣಿಸುತ್ತಿತ್ತು. ರೆಡ್ಡಿ ಮೇಲೆ ಪ್ರಕರಣಗಳು ಹೆಚ್ಚಾಯಿತು. ಆಸ್ತಿಗಳು ಜಪ್ತಿಯಾಗತೊಡಗಿದವು. ಜನರ ನಂಬಿಕೆ ಕಡಿಮೆಯಾಯಿತು. ಈಗ ಅವರ ತಾಯಿಯ ವಿಚಾರಕ್ಕೆ ಬರೋಣ. ಅವರು ಕೇವಲ ರೆಡ್ಡಿಯ ತಾಯಿಯಲ್ಲ, ನಮ್ಮೆಲ್ಲರ ತಾಯಿ. ರೆಡ್ಡಿ ಸಾಹೇಬರು ಮೈನಿಂಗ್ ಮಾಡುವ ಹೆಸರಿನಲ್ಲಿ ಸಾವಿರಾರು ಎಕರೆಗಳ ಬೆಟ್ಟ, ಕಾಡು, ಮರಗಳನ್ನು, ಸಾವಿರಾರು ಪ್ರಾಣಿಗಳನ್ನು ನಾಶ ಮಾಡಿದರು. ಹಕ್ಕಿಗಳ ಊರು, ಪಕ್ಷಿಗಳ ಗೂಡು ಎಲ್ಲವೂ ಹಾಳಾಯ್ತು. ಇದನ್ನು ಪ್ರಕೃತಿಯ ತಾಯಿಯ ಹತ್ಯೆ ಎಂದೇ ಕರೆಯಬೇಕು. ಪ್ರಕೃತಿಯು ನಮ್ಮ ತಾಯಿಯಲ್ಲವೇ? ಪ್ರಕೃತಿಯಲ್ಲೂ ದೇವತೆಗಳೇ ಇರುತ್ತಾರೆ ಅಂತ ನಾವೆಲ್ಲ ನಂಬೋದು. ಪ್ರಕೃತಿ ದೇವರು ಸಹಿಸಲಾಗದ ಕೋಪವೊಂದನ್ನು ಈ ಕೆಲಸಗಳು ಎಬ್ಬಿಸಿತ್ತು. ಇವತ್ತಿಗೆ ರೆಡ್ಡಿಗೆ ಮತ್ತೆ ಜೈಲು ಶಿಕ್ಷೆ ಪ್ರಕಟವಾಗಿದೆ. ಹಲವರು ಈ ಶಿಕ್ಷೆಯನ್ನು ಕಾನೂನು ನೀಡಿದ ಶಿಕ್ಷೆ ಅನ್ನೋದೇ ಇಲ್ಲ, ಇದು ದೇವರ ಶಾಪದ ಫಲ ಅಂತ ನಂಬ್ತಿದ್ದಾರೆ. ದೇವಸ್ಥಾನ ಹಾಳು ಮಾಡಿದರೆ ಏನಾಗುತ್ತದೆ, ಪ್ರಕೃತಿ ತೊಂದರೆ ಮಾಡಿದರೇನು ಪರಿಣಾಮ ಎಂಬುದಕ್ಕೆ ಈ ಘಟನೆಯೇ ಒಂದು ಎಚ್ಚರಿಕೆ.
ದುಡ್ಡು, ಅಧಿಕಾರ ಎಲ್ಲವೂ ಅವರ ಬಳಿ ಇರಬಹುದು, ಆದರೆ ದೇವರು, ಧರ್ಮ ಮತ್ತು ಪ್ರಕೃತಿ ಮುಂದೆ ಯಾವುದೇ ಶಕ್ತಿ ನಿಲ್ಲಲ್ಲ. ಇದು ಕೇವಲ ಒಂದು ಕಾನೂನು ಪ್ರಕರಣವಲ್ಲ, ಇದು ದೈವ ಶಾಪ. ನಮ್ಮೆಲ್ಲರ ತಾಯಿಗೆ ಆದ ಅವಮಾನ. ಇದು ಒಂದು ದೈವ ರಹಸ್ಯ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಇಂಥ ಪ್ರಕರಣಗಳಲ್ಲಿ ಕಮೆಂಟ್ಸ್ನಲ್ಲಿ ತಿಳಿಸಿ.